ಆ ಸಂಗಪ್ ಕಾಕ ಹೆಣ್ ನೋಡ್ಯಾನ, ಎಲ್ ಹೋತದ ಏನ್ ಸುದು ತಿರ್ಗ್ಯಾಡ್ಕ. ಇದ್ರ ಬಾಯಾಗ ಮಣ್ಣು ಅಣ್ಣನ್ ನಗ್ನ ಮಾಡಿ ನಾರೇ ನಗ್ನ ಮಾಡ್ಕೊಂಡ್ ಹೋಗ್ಬೇಕತ್ ನಾ ಅಲ್ಲತ್ತೀನಿ. ಸುಮ್ ಹುಚ್ಚರಂಗ್ ತಿರ್ಗ್ಯಾಡಕತ್ತದ ಇದ್ರಿ.
ಯಾವ್ದು ಮುದುಕ್? ಹಾ, ಇಲ್ಲಿ ಯಾವ್ದೋ ಮುದುಕ್ ಮುಕ್ಕೊಂದದ್ರಿ ಇಲ್ಲಿ. ಮುದುಕಿ.
ಯಾವ ಮೈ ಮ್ಯಾಗ ಬಿದ್ದೆ ಲಗ್ನ ಇಲ್ಲ ಮುಹೂರ್ತ ಇಲ್ಲ ಆನೇನ ಬಿಡಿ. ಏ ಇಲ್ಲ ನಡೆ.
ನಾನೇ ಮಾಡ್ಕೊಂಡ ಬಾ ಮದ್ವಿ.
ನೀನು ಮನ್ಯಾಗ ತಂಗಿ ಅದಕ್ಕೆ ಲಗ್ನಕ್ಕೆ ಬಂದಳ ಅಡೇ.
ನಾನೇ ಮಾಡ್ಕೊಂಡ್ ಬಾ.
ಏ ನೀನು ಮಾಡ್ಕೊಂಬಾತ ಬೋಳೆ ಹೇಳ್ತಿಲ್ಲ ಬಡಿತೀನಿ ನೋಡಿ ಕುಂಡಿ ಮ್ಯಾಗ.
ನೀನ್ ಹೆಂಗ್ ಬದೀತಿ?
ಹಾ.
ನಗ ನಗಂಬ.
ಯಾಕ ನಾಯಕ ಲಗ್ನ ಅಲ್ಲಿ ಹೆಣ್ಣು ನೋಡಿ ಮಾಡ್ತಾರ ದುಡಿ.
ನೀನೇ ಇದ್ದಿದ್ದೆ ಅನ್ನ.
ಹಾ, ನಾನೇ ಇದ್ದೀನಿ ಹೆಣ್ಣು ನಾನು ಮಾಡ್ಕೊಳಕ್ ಬಂದ ಬೋಳೆ ನಡಿ ಇಲ್ಲಿದ ಹೇಳು. ಆ ಮನೇದು ತಂಗಿ ಲಗ್ನ ಮಾಡೋ ನೀನು ಸದ್ಗೇಡಿ ಇನ್ನ ಥೋಡೆ ದಿನ ಕರ್ಕೊಂಡು ಹೋಗಿ ಬೀಳೋನು ಬರ್ತಾವ ನಾ.
ಹಿಂಗ್ಯಾಕ ಮಾತಿ ಮುದುಕಿ?
ಮದ್ವೆ ಆದಂಬ, ಮದ್ವೆ ಆದಂಬ ಬಾ. ಮುದುಕಿ.
ತಂದಿ ಮದುವೆನ ಮಾತಿನ ನಿಂದತ್ತಂತೇನ.
ಮಾಡ್ಬೇಕು, ದುಡಿಬೇಕು, ಗಸ ಗಸ ಗಸ.
ಮಾತೀನಿ.
ಏನ್ ಮಾಡ್ತೀನಿ ನೀನು? ದುಡ್ತಾನೆ ನೋಡ್ಬೇಕ. ಏ ನಡೆ.
ಮಾತೀನಿ ಮದ್ವಿ ನಾ ತಂಗಿದ ಎಲ್ಲ.
ಇದ ಬದುಕಿದೆ ಕೊಡ್ತೀನಿ ನೋಡ.
ಒದಿತಿ.
ನೋಡ್ಬೇಕಾರ ನೀ.
ಒದಿ.
ಏನ್ ಓದಿ?
ದೇ.
ಏನು?
ಬಾ ಮದ್ವೆ ಆದಂಬ.
ಆಗ ಹೋಗ ಕಡೆ ಅಡೇ.
ಬಾ ಆದಂಬ ಮದ್ವೆ.
ನಾಲ್ಕು ಮಂದಿ ನಿನಗೆ ಉಗುಳು ಸೆಟ್ಟಾನು ತೋ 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 ತೋ. ಎತ್ತಮ್ಮ ಈ ಯಜಮಾನ ಆತಿಗೆಲ್ಲ ನಿನಗ.
ಮದ್ವೆ ಆದಂಬ.
ಅದೇ ನಡೆ.
ಮದ್ವೆ ಆದಂಬ.
ಏ ನಿನ್ನ ನಡೆ ಹೋಗ. ಅದೇ ಮದುವೆ ಆತ ಬೋಳೆ.
ಮುದುಕಿ ಒದದಲ್ಲ ಯಪ್ಪೋ, ಒದದದ ಕಾಲಿಗೆ.
ನೀನು ನಡಿ.
ಮುದುಕಿ ಒದದಲ್ಲ ಯಪ್ಪೋ.
ಹೋಗ ನೀನ ಹೋಗು ಮನೆ ತಂಗಿಗಳ ನಡೆ ಇಲ್ಲಿದು ಏನ್ ಕಾಣಕತ್ತೀರ ನೀನ ನಡೆ ನಡೆ.
ಮುದುಕಿ ಒದಿತಿಲ್ಲ ಕತ್ತದ ಇದು. ಇವು ಒದದೆ ಅವ್ವ, ಮುದುಕಿ ಒದದಲೆ ಅವ್ವ.
ಏನ್ ನಿನ್ನ ಬಾಯಾಗ ಮಣ್ಣು, ಹಿಂಗ್ಯಾಕ್ ಮಾಡ್ತದ ಅಣ್ಣ? ಮುದುಕಿನ ಕೂಡ ಕೂತಿಕಿನ ಗುದ್ಮರ ಆಡಕತ್ತಿದಿ.
ಮುದುಕಿ ಒದದಿದೆ ಅವ್ವ ತಂಗಿ, ಮುದುಕಿ ಒದದಲ್ಲ ನನಗ.
ಹಾ, ನಾ ನಿಂದು ಮನ್ಯಾಗ ಹಾದಿ ಕಾಯ್ಲಿಕತ್ತೀನಿ, ನೀ ಇಲ್ಲಿ ಬಂದಿದಿ. ಅಲ್ಲಿ ಹೆಣ್ ನೋಡಕ್ ಬಾ ಹೋಗಮು.
ಏನ ತಂಗಿ?
ಹಾ, ನೋಡಕ್ ಬಾ ಅಲ್ಲಿ.
ನದಿ ತಂಗಿ ಎಲ್ಲಿ?
ಅಲ್ಲಿ ಬಾ, ಅಲ್ಲಿ ಹೇಳ್ಯಾರ ಅವ್ರ್ ನಿನಗ ಹೆಣ್ ನೋಡಕ್.
ಇವ್ವ
ಇವ ನೀನ ಹುಚ್ಚ, ಹಿಂಗ್ಯಾಕ್ ಮಾಡಕತ್ತದ ನಾ ಹುಚ್ಚ ಒಯ್ದಿ.
ಮುದುಕಿ ಒದದಲೆ ತಂಗಿ ಆಗಲಿ.
ಎಲ್ಲಿ ಹೋದ್ರ ನೀನು ಮುದುಕಿ? ನಡಿ.
ಇವ್ವ ಕುಂಟಲ್ ಕತ್ತೀನಿ ಯವ್ವ.
ಅಯ್ಯ ಅಯ್ಯ, ನಡಿ ನೀನ ನಡಿ. ಎಲ್ಲಿ ಏನು ಮಾಡ್ತೀರಿ ಅನ್ಸುತ್ತೆ ನೀವೇನೆಲ್ಲ ಕಡಿ. ಹಿಂಗ್ಯಾಕ್ ಮಾಡ್ತಿದೆ ಅಣ್ಣ? ಇಲ್ಲಿ ನಿಂದ್ರ ನಾ ಹೇಳ್ತೀನಿ. ಅಲ್ಲಿ ಸಂಗಪ್ ಕಾಕ ನಿನಗ ಹೆಣ್ ನೋಡೇನ ಮತ್.
ಹಾ ತಂಗಿ.
ಹ್ಮ್, ನಡಿ ಇನ್ ಹೋಗಂ ಬಾ. ನಾ ಹೇಳ್ತಾನೆ ತಯಾರಾಗ್ ಕೂತೀನಿ. ನೀ ಅಂದ್ರ ಹೋಗಿ ಅಲ್ಲಿ ಗುದ್ಮರ್ಗ ಆಡ್ಕತ್ ಕೂತಿದಿ. ನಡಿ, ಹೊಸ ಬಟ್ಟೆ ಉಟ್ಕೊಂಡ್ ನಡಿ.
ಏ ಒತ್ತ ಬಚ್ಚಿ ಅದು ಬ್ಯಾಡ ತಂಗಿ, ಇವೇ ಇದಕ್ಕ ಬಾ ಹಿಂಗೆ ಹೋಗಮ್ಮ ಮತ್ತ.
ಹ್ಮ್, ಯಾಕ್ ಇರ್ಲಕ್, ನಡಿ ನಡಿ.
ಬಾ ಹಿಂಗೆ ಹೋಗಮ್ಮ.
ನಾ ಬರ್ತಾ, ಬ್ಯಾಗ್ ತಗೊಂಡ್ ಬರ್ತಾ ನಡಿ.
ನೀನ್ ತಗೋ ತಂಗಿ, ಚೇ ಆಗು.
ಕಾಲೇ ಬಂದ್ ಅದಕ್ಕೆ ಯವ್ವ ತಂಗಿ.
ಅಲ್ಲಿ ಹಂಗೆ ಮಾಡದಂದ್ರ ಹೆಂಗ್ ಮಾಡ್ಬೇಕ್? ನಿನಗ್ ಹೆಣ್ಣಾರ ಯಾರ್ ಕೊಡ್ಬೇಕ್ ಹಿಂಗ್ ಮಾಡಿದ್ರ? ಅಲ್ಲಿ ಏನು ಮಾಡ್ಬೇಡ ಹಿಂಗ ಹುಚ್ಚರ್ ಕತ್ತಲೆ ಚಂದ ಇರ್ಬೇಕ್ ನೋಡಿ. ಏನು ಚಂದ ಸ್ಟೈಲ್ ಮ್ಯಾಗ ಗಂಡ್ಸರ ಹಂಗ ಇರ್ತಾರ.
ಚಂದ ಅಂದ್ರೆ ಹ್ಯಾಂಗ್ ತಂಗಿ? ಗಂಟಿಲ್ಲ ತಂಗಿ.
ಮತ್ ನೀ ಹಿಂಗ್ ಮಾಡಿದ್ರ ಹೆಂಗ?
ಕಾ ಕುಂಚಾಗದ ಹೊದದ ಮುದುಕಿ.
ಮತ್ ಅಲ್ಲಿ ಅಕ್ಕಿ ಬಲ್ಲಿ ಯಾಕೆ ಹೋಗ್ಬೇಕ್ ನೀ?
ನಂಗೆ ಹೆಂಗ್ ಗೊತ್ತ ಮುದುಕ್ ಹೊದಿಸ್ತದ ಅನ್ನೋದು?
ಹೋ ನಡಿ ಗಪ್ಪ ನಡಿ, ಈಗ ಹೋಗಮ್ ನಡಿ ಪಟ್ನೆ. ನೀ ಹಿಂಗ್ ಮಾಡ್ಕೊಂಡ್ ಕೂತ್ರ ಮತ್ತೆ ನಿನಗ್ ಹೆಣ್ ಕೊಡಲ್ಲ ನೋಡಪ್ಪ.
ಯಾಕಕ್ಕ ಎಲ್ಲಿ ಹೋಗಿದಿ?
ಏವ ಎಲ್ಲಿ ಹೋಗಿಲ್ಲ, ಇಲ್ಲಿ ಪೋರಿಗೇನ ನೋಡ್ಲಿಕ್ ಹೊಂಟ್ರತ್ತ ಇಲ್ಲಿ ಹಳ್ಯಾಳದವ್ರು.
ಹ್ಮ್. ಹ್ಮ್.
ಅದಕ್ಕ ದುಕಾನಕ್ಕೆ ಹೋಗಿದೆ, ಇಟ್ಟು ಸಕ್ರಿ ಪತ್ತಿ ಹಾಲಾರ ತರ್ಲಕ್ಕ ಅದ ದುಕಾನ್ ಮುಚ್ಚ್ಯದ.
ಹ್ಮ್.
ಇನ್ನೇನು ಕರಿಚಾನೆ ಮಾಡೋದು ನೋಡು. ಮಧ್ಯಾಹ್ನದಾಗ ಇಲ್ಲಿ ಹಳ್ಳ್ಯಾಗ ಏನದ ದುಕಾನ್ ಮುಚ್ಚಿ ಬಿಡ್ತಾರೆ ಎಲ್ಲ,
ಮುಸ್ತಾರ ಅಕ್ಕ, ಈಗ ಹಳ್ಳ್ಯಾಗ ದುಕಾನ್ ಚಾಲು ಇಡಲಕ್ಕ.
ಚಾಲೂನು ಇಡಲ್ಲ ನೋಡು. ಏನ್ ಮಾಡ್ತೇವ, ನೋಡ್ಲಿಕ್ ಹೊಂಟ್ರತ್ತ ಇಲ್ಲಿ ಹಳ್ಯಾಳದವ್ರು.
ಯಾವ್ರವ್ರ ಅಕ್ಕ?
ಅಣ್ಣ ತಂಗಿ ಹರತ ಏನೋ ವಾಪಸ್ ಹತ್ತಾರತ್ತ.
ಹ್ಮ್. ಹೌದಕ್ಕ.
ಹುಡುಗ ಹೊಂಟು ಹೋಗ್ತಾನದತ್ತ. ಸುಮ್ ಚಲೋ ಐತಂದ್ರ ಕೊಡ್ತೀನಿ ಮಗಳಿಗೆ, ಮತ್ತೆ ಏನ್ ಮಾಡ್ಲಿ?
ಹಾ, ಕೊಡು ಅಕ್ಕ, ಚಲೋ ಐತಂದ್ರ.
ಹ್ಞೂ, ಹೊಂಟು ಹೋಗ್ತಾನದ.
ಹಾ.
ಮಾತೆ ಅಲ್ಲಿ ಈಗಿನ ಕಾಲಕ್ಕೆ ಭಾವ ಮೈದನ ಅತ್ತಿ ಮಾವ ನಾದಂದಾರ ಅಂದ್ರೆ ಈಗಿನ ಕೆಲವು ಹೆಣ್ಮಕ್ಳು ನಡೆಯೋದೇ ಇಲ್ಲ. ಎಲ್ಲಾನೇ ಮೂಲ ಆದ್ರ ಅತ್ತಾರ. ಮತ್ತೆ ಮಾಡೋದೇನದ, ಒಂಟು ಹೋಗ್ತಾನದ ಕೊಡ್ಬೇಕಂತೇಳಿ ಹೋಗಿದೇವ ತರ್ಲಕ್ಕ.
ಹಾ ಅಕ್ಕ.
ಆ ದುಕಾನ್ ಮುಚ್ಚದ ನೋಡಿ. ಮತ್ತೆ ಅಲ್ಲಿ ಊರಾಗ ತಿರ್ಗಾಡ್ಕೋತ ಹೋಲೇವ.
ಅದೇ ಕರಿ ಚಾಣ್ ಮಾಡಕ್ಕ, ಮತ್ತೇನ್ ಮಾಡ್ತಿ?
ಖರ್ಚನೆ ಮಾಡ್ತೀನಿ ನಾ.
ಹಾ ಅಕ್ಕ.
ಪೋರಿಗೆ ಜರ ಸೀರೆ ಅದು ಉಡಿಸ್ತೀನಿ, ತಯಾರು ಮಾಡ್ತೀನಿ.
ಹಾ ಅಕ್ಕ.
ಜರ ಬರ್ರಿ. ಹಾ ಬರ್ನ.
ಹಾ, ಬರ್ತೇವೆ ಅಕ್ಕ.
ಹ್ಞೂ ಆಯ್ತು, ಉಂಡ್ರಿ.
ಊಟ ಮಾಡಿದೆ ಅಕ್ಕ ನಿಮ್ಮದು?
ನಂದೇನು ಊಟ ಇಲ್ಲವ, ಅವ್ರು ಬರ್ತಾರ ನನ್ನ ಮತ್ತೆ ಅವ್ರು ಬರ್ನಾನೆ ಎಲ್ಲ ಮಾಡಿದ್ರ ತಳಕೆ ಹೋಗಿದ.
ಹಾ.
ಏನ್ ಮಾಡ್ತದೆ ತಂಗಿ?
ಏನಿಲ್ಲವ.
ಮೈದನ್ ಕಸ ಕಡಿಯಾರು ಹೊಡಿ ಅವ್ರು ನೋಡ್ಲಿಕ್ ಹೊಂಟ್ರ.
ಯಾರವ?
ಏ ನಿನಗ ಲಗ್ನ ಮಾಡ್ಕೊಡೋದ್ ಬೇಡ ಯಾರವ ಅಂದ್ರ?
ಈಡ್ ಜಲ್ದಿ ನನಗ?
ಇವ್ರು ಜಲ್ದಿ ನಿನಗ ನನ್ನ ತಂಗಿ ಲಗ್ನ ಆಗ ವಯಸ್ಸಾಗ ಲಗ್ನ ಆಗ್ಬೇಕು, ಮಕ್ಳು ಟೈಮ್ನಾಗ ಮಕ್ಳು ಆಡ್ಬೇಕು, ಸಂಸಾರ ಮಾಡೋ ಟೈಮ್ದಾಗ ಸಂಸಾರ ಮಾಡ್ಬೇಕು. ಅಲ್ಲಂದ್ರ ಹ್ಯಾಂಗ?
ಆಯ್ತ್ ತಗೋ.
ಹ್ಮ್, ಕಸ ಅದು ಹೊಡಿ ಬಡ ಬಡ. ಸೀರೆ ಉಟ್ಕೊಂಡೆ ನಿಂತಿದ್ದಲ್ಲ ಮತ್ತೆ ಇವತ್ತು ಯಾಕೋ ಡ್ರೆಸ್ ಬಿಟ್ಟು ಸೀರೆ ಹಾಕಿ ಎಲ್ಲ ಇರ್ಲಕ್ ಚಲೋ ಆಯ್ತು. ಮತ್ತೆ ಉಟ್ಕೊಂಡ್ ನಿಂದಿರ್ತೀವಿ, 12 ತಾಸು ಬೇಕು ಒಂದ್ ಸೀರೆ ಉಟ್ಕೊಳಕ್ ನಿಮಗ. ಕಸ ಹೊಡಿ ಬಡ ಬಡ ಬಂದಾರ್ತವ್ರಿ ಇಲ್ಲೆಲ್ಲೋ. ಚಲೋ ಇತ್ತಂದ್ರ ವಾರ ಕೊಡ್ತೀನಿ ತಂಗಿ, ಮಾಡ್ಕೊಂಡ್ ಹೋಗತ್ತ. ಎಷ್ಟ್ ದಿನ ಆದ್ರೂ ಹೋಗೋದೇ ಇಲ್ಲ ಒಗ್ತನಕ. ಆ
ಆಯ್ತ್ ತಗೋ ಅವ್ವ.
ಮಾಡ್ಕೋತಿಲ್ಲ?
ಹ್ಮ್.
ಸುಮ್ಮ ಕೂತಾರ ಮಾಡ್ದ ಅಕ್ಕಿ ತಂಗಿ.
ಅತ್ತೆ ಎಲ್ಲ ಹೊರಗ ಹೊರಗ.
ಏ ಲಕ್ಷ್ಮಿ, ಹೊಡಿ ತಂಗಿ, ಬಡಬಡ ಕಸ ಹೊಡಿ. ಎಲ್ಲಿ ಹೋಗಿದಿ?
ಆಡಕ್ ಹೋಗಿನಿ.
ಅಳ್ಳಕ್ ಹೋಗೋದು ಆಕೆ ಅಕ್ಕಗ್ ನೋಡ್ಲಿಕ್ ಹೊಂಟ್ರತ್ತ. ಏನಾರ ಚಾ ಪಿ ಮಾಡ್ಲಿಕ್ ಬರ್ಲಾ? ನಾನೇ ಮಾಡ್ಬೇಕು. ಅವ್ರು ಬಂದಾಗ ಓಡಾಡ್ಯಾರ ಕೂಡ ಮಾತ್ ಯಾವಾಗ ಹೇಳಿ, ಚಾದ ಯಾವಾಗ ಮಾಡ್ಲಿ?
ಮಾಡ್ತೀನಿ ತಗೋ, ಬರ್ಲ ಬರ್ಲಿ ನಾ.
ಬಂದಾರದಕ್ಕಿಲ್ಲ ಎಲ್ಲೋ ಹರಾತ.
ಬರ್ಲಿ ಮಾಡ್ತೀನತ್ತ.
ಅವ್ರು ಬರ ಹಾಲ ತರ್ಲಿಕ್ ಹೋಗಿನಿ, ಸಕ್ರಿನೂ ಜರಾನೇ ಅದ, ಹಾಲನು ಇಲ್ಲ ಏನಿಲ್ಲ, ದುಕಾನ್ ಮುಚ್ಚಾವ.
ಅದ ಖರ್ಚ ಮಾಡ್ಕೊಟ್ರಾಯ್ತು.
ಮತ್ತೆ ಅದೇ ಮಾಡೋದು, ಮತ್ತೆ ಮಾಡೋದು, ಮತ್ತೆ ಏನ್ರ ನಂಗ ರೇವ ಹೊಂಟ್ ಹೋಗ್ತಾನದ ಸುಮ್ಮ.
ಮಾಡ್ಕೊಟ್ರ ಆಯ್ತ. ಹೋತಾಳ ಕಡೆ ಯಾಕೆ ನಮ್ಗೆ ಸಣ್ಣಕಿರ್ತಿ ಇರ್ತೀವಿ, ಮನ್ಯಾಗ ಇರ್ತೇವ ಇಬ್ರು ಅವ್ವ ಮಗಳು. ಆಕಿಗೆ ಮಾಡ್ಕೊಡ ಮತ್ತ ಇಡ್ ಜಲ್ದಿ ಮಾಡ್ತೀವಿ ಲಗ್ನತ.
ಯಾಕ?
ಯಾರಿಗ್ ಗೊತ್ತವ, ಗಂಡ ಮನೆಗೆ ಹೋಗ್ಬಾರ್ದು ಯಾವತ್ತಿಲ್ಲ ಒಂದ್ ಏನೋ ಹುಟ್ಟುದ ಹೆಣ್ಣು ಹೋಗಬೇಕಲ್ಲ ಕೊಟ್ಟದ ಮನೆಗೆ.
ಸಣ್ಣ ಬಿಡು ಏನ.
ಬೇಡವ್ವ. ಓಯ್, ನೀನು ಅಂತ ಕರೆ ಇದೆ ನೋಡು. ಆಕಿನ ಮುಂದೆ ಹಿಂಗೆ ಏನು ಇನ್ನೊಂದ್ ಜರ ಕುಣಿತಾಳೆ ಏನಕ್ಕೆ. ಹೋಲಿ, ಹೆಣ್ಮಕ್ಳು ಬಾಳ ದಿನ ಇರಬಾರ್ದು ತವ್ರ ಮನ್ಯಾಗ. ಮೈನಾರ್ದ ಹೆಣ್ಣ ಎದೆ ಮ್ಯಾಗ ಹುಣ್ಣತ್ತ. ಇವತ್ತೆಲ್ಲ ನಾಳೆ ಗಂಡ ಮನೆಗೆ ಹೋಗೇಬೇಕು. ಹೋಲಿ.
ಬಾ ಅಣ್ಣ, ಮನಿ ಬತ್ ಬಾ, ಇದೇ ಅದ ಮನಿಯವ್ರದು.
ಇದೇ ಮನಿ?
ಹ್ಮ್.
ಯವ್ವ, ಇವನೇನ ಯವ್ವ ಹಳೆ ಅಂತವನ ಯವ್ವ, ಲುಂಗಿ ಪಿಂಗಿ ಎಲ್ಲ ಸುತ್ಕೊಂಡ್ ಬಂದಾನ ಎಂತವನ ಯವ್ವ ತಾಯಿ. ಅವ್ನ ತಂಗಿ ನೋಡಿದ್ರ ಎಷ್ಟ್ ಚಂದ ಅಳ, ಅವ ನೋಡಿ ಯವ್ವ ಹೆಂಗನ. ಯವ್ವ, ಲುಂಗಿ ಪ್ಯಾಂಟ್ ಉಟ್ಕೊಂಡ್ರೆ ಏನಿಲ್ಲ, ಹೆಂಗ್ ಹೊಂಟನ ಯವ್ವ. ಇಂಥ ಹುಚ್ಚಿಗೇನು ಕೊಡ್ತಾಳ ಯವ್ವ ಸಂಗಕ್ಕ? ಮೊದ್ಲೇ ಬ್ಯಾರೆ ಕೇಳಾಕಿ ಇಂಥವ್ನಿಗೇನು ಕೊಡ್ತಾಳ ಯವ್ವ ಹೆಣ್ಣ? ಹೆಂಗನ ನೋಡು, ಹೆಂಗ್ ಹುಚ್ಚರಿಗತ್ಲೆ ಕಾಣಕತ್ತಾನ. ಏನ್ ಕುಡಿತದ ಏನ್ ಮಾಡ್ತದ ಯಾರ್ಕೊನದ.
ಯಾವ್ದಿದೆ ಒದಗ ಬಂದಿದೆ?
ಹಿಂಗ್ಯಾಕ್ ಮಾಡ್ತಿ? ನಿಂದ್ರ ಬರ್ತಾರ, ಹಂಗ್ ಮಾಡ್ಬಾರ್ದ ಮತ್ತ.
ಯಾವ್ದೋ ಕಾಣಾಗ ತಂಗಿ ಇಲ್ಲಿ.
ಮತ್ ಕೊಡಲ್ ನೋಡ್ ಮತ್ತೆ ನಿನ್ ಹೆಣ್ಣೆ. ಮತ್ ಸುಮ್ ನಡಿ ಈಗ ಗಪ್ಪಾಗಿ.
ಇವ್ವ ಹೆಣ್ಣು ಕೊಡಲ್ಲ.
ಹ್ಞೂ, ಮತ್ ಹಿಂಗ್ ಮಾಡ್ ಹುಚ್ಚರ ಹೊತ್ತಲ್ ಮಾಡ್ದ ಕೊಡಲ್ ನೋಡಪ್ಪ. ಸುಮ್ಮ ಅಲ್ಲಿ ಹೋಗ್ ಗಪ್ಪ ಕುಂದಿರ್ಬೇಕು.
ಅದ ಹಿಂಗ್ ಸೈಲೆಂಟ್ ಇರ್ಬೇಕು ತಂಗಿ.
ನಾ ಹ್ಯಾಂಗ್ ಹ್ಯಾಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕ್ ನೀ ಅಲ್ಲಿ ಹೋಗಿ.
ಆಯ್ತು ತಂಗಿ, ನೀ ಹಂಗೆ ಹೇಳ್ತ ಹಂಗೆ ಕತ್ತು.
ಹಾ, ನಾನೇ ಮಾತಾಡ್ತೀನಿ ಎಲ್ಲ.
ಆಯ್ತು ತಂಗಿ.
ಏನು?
ಯಾರು ಕರೆದ್ರಲ್ಲ ನೀವೇ? ಯಾವ ಯಾರು ನಡ್ಸೋಕ್ ಬಂದಾರ ಬಾ.
ಏವತ್ತಂಗಿ ನಾವ್ ನಡ್ಸೋರ್ ಕಾಣ್ತಾವ ಏನು? ನಿಮ್ ತಂಗಿ ನಿಮ್ ಅಕ್ಕು ನೋಡಕ್ ಬಂದಿದೆ ನಾವು.
ಏ ಬರ್ರಿ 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 ಬರ್ರಿ, ಅಲ್ಲಿ ನೀರ್ ಕೊಡ್ತೀನಿ ನಮ್ದು.
ಹಿಂಗ್ಯಾಕ್ ಮಾಡ್ತೆ ತಂಗಿ? ಜರ ಮನ್ಷ್ಯರ್ ನೋಡ್ ಮಾತಾಡು.
ನೋಡೇನ್ರಿ ಕಿವ ಯಾಕೋ.
ತಂದಿದಿ ಯಾವ್ದಿದು ಈ ಪೋದ ಯಾವ್ದು?
ಅವ್ರ ತಂಗಿ ಹೇಳಾಕಿ.
ಅದ ಉದಿದಿ ತಂಗಿ ಇದಿದು.
ಹ್ಮ್, ಹುಡುಗಿ ತಂಗಿ.
ಇದು ನಿದ್ಕೋಕ್ ಬರ್ತದ ಅಂತ ಹೇಳ್ತದ, ಹೆಂಗ ನೋದಕತ್ತ ಎಲ್ದಿದಿ?
ನಾ ಹೇಳಿನತ್ತ ನಡಿ, ಅವ್ರಿಗೆ ಗೊತ್ತಾಗಿಲ್ಲ.
ಬರ್ರಿ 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 ಬರ್ರಿ, ನೀರ್ ತರ್ತೀನಿ ನಿಂದ್ರ, ಅಲ್ಲೇ ನಿಂದ್ರ, ಹೊರಗೆ ನಿಂದ್ರ.
ಏ, ಹಿಂಗ್ಯಾಕ್ ಮಾಡ್ತ ತಂಗಿ?
ನೀರ್ ತರಬೇಡ್ದೆ, ಬೀಗರ್ ಇದ್ದೀರಿ ನೀವು. ಯಾರ್ ನೀರ್?
ಇವ ಹಿಂಗ್ಯಾಕ್ ಇವ ಗಿಲಾಸ್ನಾಗ ನೀರ್ ಕುಡ್ತೀರಿ?
ಹಿಂಗ್ಯಾರ ನಮ್ ಕಡೆ ನಮ್ಮಲ್ಲಿ ನೀರ್ ಇಲ್ರಿ, ಚರ್ಗ ಕೊಟ್ರ ಬಾಳ್ ಹೋತವ್ರ ನೀರ್, ಅದೇ ಗಿಲಾಸ್ ನಾವ್ ಕುಡ್ತೇವ್ರಿ.
ಏವ ನೀರ ಅವ್ರ ಕಡೆ ಕಮ್ಮ ಅವ ಆತ, ಅದಕ್ಕೆ ಗಿಲಾಸ್ನಾಗ ಕೊಟ್ಟಾರ ನಮಗ್ ನೀರ.
ಏನಾಯ್ತು ತಂದಿ ಇದು? ಅಂದ್ರೆ ನಮ್ಮ ಬಳಿ ಬಹಳ ಕೆದಿನ ಅದ, ಅಲ್ಲಿ ಒಯ್ಯಂ ಬಾ ಇದಿಗೆ.
ನಡಿ, ಯಾಕೆ ಇರ್ಲಕ್ ನಡೀತೋ, ಯಾಕೆ ಇರ್ಲಕ್ ತೋ.
ನೀರಾಗ ಮನಗೋತಾವ ಇದಿಗೆ. ನೀರು ಇದು ಒದದ ತಂಗಿ, ಇದಕ್ಕೆ ಇದತ್ತ ಇಂಥದ ನೀರು ಕುದೋದು.
ಇಂತಾರ್ನಾಗೆ ಕುಡ್ತಾರತ್ತಾರು.
ಗಿಡತ್ ಒದದ.
ಯಪ್ಪ, ಎಟ್ ಗೋಸ್ ಹಾಕ್ತಿರ್ ಕುಡ್ರಿ, ಹೊರಗ್ ಬಾರಿ ಕುಡ್ರಿ.
ಯಾಕೆ ಇರ್ಲಕ್ ತೋ. ಕುಡ್ದು ಬರ್ತೇವ್ ನಡಿ, ನೀ ಒಳಗ್ ನಡಿ, ನಾ ಬರ್ತೇವೆ ಎಲ್ಲ.
ಹೋರ್ ಕೈಕ ಮಾರಿ ತಕೋರಿ.
ತಕೋತೇವ್ ಬಿಡು, ನಂಗ್ ಗೊತ್ತದಲ್ಲ ಕೈಕಾಲ್ ಮಾಡ್ಕೊಂಡು
ತಕೋ ತಂಗಿ, ಎಲ್ಲೇ ತಕೋ ಕೈ ಕಾಲು ಮಾದಿ.
ಬರ್ರಿ ಬರ್ರಿ, ತರ್ರಿ ಗಿಲಾಸ್ ತರ್ರಿ.
ತಗೋದಿ.
ತೋ. ಎಟ್ ಗಡಬಡ್ ಮಾಡಾಕ್ತಿದಿ?
ಯಾರ ತಂಗಿ, ಯಾರಿಗೆ ಬರಿ ಬರಿ ಅಲ್ಲಕತ್ತದಿ?
ನಮ್ಮ ಅಕ್ಕು ನೋಡಕ್ ಬಂದಾರತ್ತ.
ಇದು ಅದೇ ತಂಗಿ.
ನೋಡಕ್ ಬರ್ತೇವ್ ತಂದಿ ಫೋನ್ ಹಚ್ಚಿಲ್ರಿ ನಿಮಗ ನಾವು, ನಿಮ್ ಮಗಳಿಗ್ರಿ ಅವ್ರಿದ್ದವ್ರ ನಾವು.
ಇವ ಯಾರು?
ನಮ್ಮ ಅಣ್ಣ ಅಣ್ಣ ರೀ.
ನಿಮ್ಮ ಅಣ್ಣನ? ಇವನಿಗೆ ಹೆಣ್ಣ ನೋಡಕ್ ಬರೋದನಿ?
ಹ್ಞೂ ರೀ.
ಏಯವ
ಯಾಕ್ರವ ಹಿಂಗ್ಯಾಕ್ ನೋಡತ್ತೀರ ನಮಗ್ ನೀವು?
ನೀ ನೋಡಿದ್ರ ಇಂಥ ಘಾಟ್ನೇಟ, ಏನ್ ನಿನ್ ಸೀರಿ, ಏನ್ ನಿನ್ ಬ್ಯಾಗ, ಇವ ನೋಡಿದ್ರ ಹಿಂಗ ಹ್ಯಾಂಗ ಹೆಣ್ಣು ಇವ್ರಿಗೆ ಹೆಣ್ಣ
ಹ್ಮ್, ಏನಾಗಿರ ಅಣ್ಣ ಕೊಡಾದ್ರ ನೀವು.
ಇವನಿಗೆ ಏನದಕ್ಕೆ ನಾ ಮಂತೆ ಇದ್ದೆ ಏನಿದೆ?
ಮಾತನು ತೊದಲೆ.
ಅಯ್ಯಪ್ಪ, ಹಂಗ್ ಮಾತಾಡ್ಬೇಡ, ನಾ ಹೇಳಿದ್ರು.
ಮಾತಾಡ್ಬಾರ್ದು ಏನ್ ತಂಗಿ?
ಆ ಏನ್ ಕರ್ಸ್ಕೊಂಡ್ ಬಂದಿದೆ ಯವ್ವ?
ನಾ ಏನೋ ಕಲ್ಸ್ಕೊಂಡ್ ಬಂದಿಲ್ರ, ಹಂಗೆ ಮಾತನ್ ತೋರಿ.
ಯವ್ವ ಇವನ್ ಅವತಾರ ನೋಡು, ಇವ ನೋಡು, ಎಲ್ಲಾರ ಒಂದ್ ಕರಿ ಹೊಲ್ದಾಗ ಕುಂದಿರ್ತಾರ ಹೊಲ ಕಾಣ್ತದ ಕರ್ರಿ, ಇವ ಕಾಣಂಗಿಲ್ಲ. ಇವ್ನಿಗ್ ನನ್ನ ಮಗಳು ಕೊಡ್ಬೇಕು, ಚಂದ್ರ ಕುಡಿ ಆಗ್ಯಾಳ ನನ್ನ ಮಗಳು.
ನಿನ್ ಮಗಳಿಗೆ ಕೊಡ್ತೀರಿ, ಮತ್ ನೀವ್ ಸೀರೆ ಯಾಕ್ ಹಂಗ ಎಂತದ್ ಹೊರಗ್ ಕೊಟ್ಟಿರಿ ನಿಮ್ಮ ನೀವು?
ಈ ನಾವ ನಮ್ಮ ಮನ್ಯಾಗ ನಾವ್ ಮನ್ಯಾಗ ಇರ್ತೀನಿ ದಿನ, ಹರ್ಕಂದ್ರ ಉಡ್ತೀನಿ, ಮುರ್ಕಂದ್ರ ಉಡ್ತೀನಿ, ನಾನು ಸಿರಿ ತೊಂದ್ರ ಮಾಡ್ತೀನಿ. ಕಿಲಿ ನೋಡ ನೀನ್ ಅಣ್ಣೊಂದು ಅವತಾರ.
ನಮ್ಮ ಅಣ್ಣ ಹಿಂಗೆ ಅನಾರವ.
ಹಂಗೇನ ಅಂದ್ರೆ ಏನದ ಅರ್ಥ? ಇಂಥವ್ನಿಗೆ ಹೆಣ್ಣು ಕೊಡ್ಲಿ ನನ್ನ ಮಗಳಿಗೆ ನೋಡ್ತೇನೆ ಜರ. ನೀವು ಮನ್ಯಾಗ ಬರ್ಬೇಡ್ರಿ, ಇಲ್ಲೇ ಕುಂದ್ರಿ, ನಾನು ನಾಲ್ಕು ಮಂದಿಗೆ ನೆರಸ್ತೇನೆ. ಯಾರಿಗೆ ಮೋಸ ಮಾಡಕ್ ಬಂದಿನಿ ಇಂಥ ಹುಚ್ಚ ಅಣ್ಣಾಗ? ನನ್ನ ಬಂಗಾರದ ಮಗಳಿಗೆ ಕಟ್ಟಲಿಕ್ಕೆ ಬಂದಿದಿ.
ಇವ ನಮ್ಮ ಅಣ್ಣ ಹುಚ್ಚನಾರಿ, ನಿಮ್ ಕಣ್ಣಿಗೆ ಹ್ಯಾಂಗ ಕಾಣತಾರ? ನಮ್ಮ ಅಣ್ಣ ನೋಡ್ರ ಹ್ಯಾಂಗ ಆಗ್ಯಾನ, ಬಂಗಾರ ತುಕ್ಕಡಿ ಆಗ್ಯಾನ ನಮ್ಮ ಅಣ್ಣ.
ಏಯ್ ಬಂಗಾರ ತಗೊಂಡು ದೊಡ್ಡ ಹೀರೋನೇ ಆಗ್ಯಾನ ಸಲ್ಮಾನ್ ಖಾನ್.
ನೋಡ್ರ ಜರ ಹ್ಯಾಂಗನ ನಮ್ಮ ಅಣ್ಣ, ಹೀರೋನೇ ಅಣ್ಣ ನಮ್ಮ ಅಣ್ಣ.
ಏಯ್ ನೀ ನೋಡು ಎಷ್ಟು ಚಂದ ಘಾಟ್ ನೇಟ್ ಆಗ ಬಂದಿದಿ. ಅಣ್ಣಗ್ ನೋಡಿದ್ರೆ ಗೊಲ್ರಂಗ್ ತಂದಿದಿ ನಿನಗ. ಚಂದನ ಅರ್ಬಿನೂ ಹುಟ್ಟಿಲ್ಲ ನಿನಗೆ ಉಡ್ಸ್ಕೊಂಡ್ ಬರ್ಲಕ್ಕ ಹೆಣ್ಣು ನೋಡ್ಲಕ್ಕ.
ನಮ್ಮ ಅಣ್ಣ ಎಲ್ಲ ಚಂದ ಉಟ್ಕೋತ ಬರ್ತೀನಿ ಅಂದನು, ನಾನೇ ಬ್ಯಾಡ ಎದ್ರ ಮ್ಯಾಗೆ ನಡೆಯತ್ತಂತ ಕರ್ಕೊಂಡ್ ಬಂದಿನಿ.
ಏಯ್ ಎಷ್ಟು ಚಂದ ಹೇಳಿದ್ ನೋಡಿ ಅವ್ವ.
ಹಾ.
ನನ್ನ ಮಗಳಿಗೆ ತೋರ್ಸಲೇನು ನಾ ನಿಮ್ಗೆ ಒಳ ಕರಲ್ಲ ಒಂದ್ ಸರಗ ನೀರು ಕೊಡಲ್ಲ. ಯವ್ವ ನೀರ್ ಅದು ಕೊಟ್ಟಿದ್ದೆ ಕೊಡಿ ಇವ್ರಿಗೆ, ನಾ ಬರತನ.
ಮತ್ತಾರ ನಿಮ್ಮ ಅಕ್ಕಗ್ ನೋಡಕ್ ಬಂದಾತನ ನೀರ್ ಕೊಟ್ಟಿನಿ, ಬಿಗುರ್ ನೀರ್ ಕುಡ್ಬ್ಯಾರ್ದು.
ನನಗ್ ಕರಿಬೇಕು ಎತ್ತರ ಬೀಗ ಯವ್ವ, ಬೀಗ ಯವ್ವ.
ಓ, ಹಂಗ್ಯಾಕ್ ಮಾಡ್ತೀರಿ ನಿಮ್ಮ ಅಸಹ್ಯ ಮಾಡತ್ತಿರ್ಲ ನಮಗ?
ಅಸಹ್ಯ ಅಂದ್ರೆ ಏನು?
ನಿಮ್ ಮನಿಗ್ ಹೆಣ್ ನೋಡಕ್ ಬಂದಿದ ಅಂದ್ರ ಹಂಗ್ ಮಾಡ್ತೀರಿ ಏನ್ರಿ ನೀವು?
ಇವ್ರು ಬಂದಾನ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಅಂತ ಲುಂಗಿ ಉಟ್ಕೊಂಡು ಡ್ಯಾನ್ಸ್ ಮಾಡಕ್ಕೆ ನಾನು ಬಲ್ಲಿ.
ಡ್ಯಾನ್ಸ್ ಮಾಡ್ತಾನ, ನಿಮ್ ಮಗಳಿಗೆ ಕರ್ಕೊಂಡ್ ಕರೀರಿ, ಆಕಿನೂ ಒಂದ್ ಜರ ನೋಡ್ತೇವೆ ನಾವು ಹೆಂಗ್ ಅಳತ್ತಂದ.
ಹ್ಯಾಂಗ್ ಮಾಡ್ತಾರ ಮಾಡ ನೋಡ, ನಾನೇ ನೋಡ್ತೀನಿ
ಮಾಡ ಅಣ್ಣ ಜರ ಡ್ಯಾನ್ಸ್ ಮಾಡ.
Lungi dance, lungi dance, lungi dance.
ನೋಡವ್ವ.
ನೋಡಲ್ಲಿ ಹ್ಯಾಂಗ್ ಮಾಡ್ತಾನ ನಮ್ಮ ಅಣ್ಣ.
ಅಂದ್ರ ನನ್ನ ಮಗಳಿಗೆ ತಗೊಂಡ ನಾಳೆ ಹಿಂಗೆ ನಡ್ರಸ್ದಾಗ.
ಡ್ಯಾನ್ಸ್ ನೋಡಿದಿ?
ಹಾ ಏ ನೋಡ್ದಲ್ಲಪ್ಪ ಧ್ಯಾಂತ ನಿಂದು ಎಂತ ಧ್ಯಾಂತ ಯಪ್ಪ ನಿಂದು ಧ್ಯಾಂತ ಆತ.
ಡ್ಯಾನ್ಸ್ ನೋಡಿದಿರಿ? ಲುಂಗಿ ಡ್ಯಾನ್ಸ್ ಇದೆ, ಲುಂಗಿ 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 ಡ್ಯಾನ್ಸ್.
ಹಾ ಯವ್ವ ಬೇಡವ, ಇವ್ನಿಗೆ ಏನ್ ಕೊಡೋದು ಬ್ಯಾಡವ್ವ ತಾಯಿ.
ಯವ್ವ ಅಕ್ಕು ಕುಡ್ಬ್ಯಾಡವ ನಿನಗೆ.
ಏನಾಗ್ತದೆ ತಂಗಿ?
ಏ ತಂಗಿ ಇಲ್ಲಿ ಬಾ, ನೀನ್ ಒಳ ಕರದೆ ಬೇಡ ಬಾ ಯವ್ವ.
ಕೊಡ್ಬೇಡತ್ ನಿನಗ.
ಕುಡಿಬೇಡತ್ತ
ಏ ಗಪ್ಪ ಯವ್ವ ಬಾ ಇಲ್ಲಿ. ನೀವ ಇನ್ನು ಮಾಡ್ಕೋತಿ ಆಕಿಗೆ ಕೇಳ್ತೀನಿ, ಆಕೆ ಮಾಡ್ಕೋತಿ ಅಂದ್ರೆ ಕೊಡ್ತೀನಿ.
ಯವ್ವ ನಾ ಏನೇ ಮಾಡ್ಲಿ ಯವ್ವ, ಇಂತಾನು ಮಾಡ್ಕೊಲ್ಲ.
ಯಾವ ತಂಗಿ ಚಲ್ವಿ, ನಮ್ ಅಣ್ಣಿಗೆ ಏನಾಗ್ಯದ ನೋಡಲ್ಲಿ ಜರ, ಏನ್ ಎಂತಾಳೆ ಮಾಡ್ಕೊಲ್ಲಂತಿ, ನಿನಗ ಹಿನ ಹಿಂತಾರ ಸಿಗ್ತಾರ.
ಯವ್ವ ವಾಲ್ಯವ್ವ ಯವ್ವ ಹಿಂಗೆ ಬೇಡ ಬ್ಯಾಡ ತಂಗಿ. ಅಲ್ಲಿ ಊರಾಗ ಒಂದ್ ನಾಲ್ಕು ಮಂದಿಗೆ ನೆರಸಿ ಏನದ ಇವನು ಇಂಥ ನನ್ನ ಮಗಳಿಗೆ ಕೂಡ್ಲೇನಪ್ಪ ಇವನಿಗೆ ಎರಡು ಹೊಡ್ರ ಹೊಡ್ರಿ ಅದ್ರ ಕಾಲ ಅಂತ ತಗೊಂಡ್ ತಗೋತೀನಿ. ನಡ್ರಿ ನೀವು, ಬ್ಯಾಡ ಬ್ಯಾಡ ನಡ್ರಿ ಆ ಕಡೆ ನಡ್ರಿ.
ನಿಮ್ಮ ಹಿಂಗ್ಯಾಕ್ ಮಾಡಕತ್ತೀರಿ ನಿಮಗ?
ಏ ನಡ ಆ ಕಡೆ ಮೈ ಬೀಳಕತ್ತದ ನೀನ ಹೋಗ್ ನಡ್ರಿ ಆ ಕಡೆ
ಬರೋಣ ಬಾಣಿ.
ನೋಡಿ ತಂಗಿ, ಅಂದ್ರೆ ಅವಾಗ ಬ್ಯಾದಿ ಅಂದಿದ್ದೆ ನಿನಗಿದು.
ಬಾ ಬರ್ರಿ.
ಏ ಯವ್ವ, ಯಾಕ ಯಾಕ ಹಿಂಗ್ಯಾಕ್ ಹೊಡಗತ್ರಿ?
ಅಯ್ಯವ ತಂಗಿ, ನಾನು ಇಂಥ ಮಗಳತ ಮಗಳಿಗೆ ಹುಚ್ಚುಗ್ ತಂದಾಳ. ಅಯ್ಯವ ಹುಚ್ಚು ಕೂಡ್ಲಿ ಮಗಳಿಗನ.
ಹ್ಮ್, ನಾನು ಅಂದಿನವ ಅವಾಗ ಇದು ಬರಾಗಿ ಅಂದಿನಿ, ಇಂತ ಹುಚ್ಚಿಗೆ ಏನ್ ಕೊಡ್ತಾಳ ಸಂಘ ಕತ್ತಾಳ ಅಂದಿನ.
ಹಾ ನೋಡ್ತಾರ ಏನಾರ ಅದ ಇಲ್ಲ. ಅವ್ರ ಅಕ್ಕ ನೋಡಿದ್ರ ಎಂತ ಒಂದು ಪಿಕ್ಚರ್ದಾನ ಹೀರೋಯಿನ್ ಆಗಳ ರಚಿತಾ ರಾಮನಾಗ ಬಂದಾಳ ಅಕ್ಕಿ.
ಹ್ಮ್ ಹ್ಮ್
ಅವ ನೋಡಿದ್ರ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ನನ್ನ ಮುಂದೆ ಡ್ಯಾನ್ಸ್ ಹೊಡ್ಲಿಕತ್ತಾನ.
ಹೊಯ್ದು.
ಇವ್ರ ಬಾಯಾಗ ಮಾಡು ಓಡಿಸ್ತೀನಿ ತಡಿ, ಅಲ್ಲಿ ಊರಾಗ ಆ ತುಪ್ಪಾಳಿ ಕರಿತೀನಿ.
ಕರದೇನ ದಪ್ಪನೆ ಮಾಡಿಸ್ತೀನಿ ನಾನು.
ಬ್ಯಾಡ್ ಬಿಡು ಯವ್ವ, ಬಂಗಾರ ಅಂತ ಮಗಳಿಗೆ ಕೊಡ್ಬೇಡ, ಓಡಿಸ್ಬಿಡು ಕಡೆಯವ್ರಿಗೆ.
ಓಡಿಸ್ತೀನಿ ಬಾ.
ಹ್ಮ್.
ಬರ್ರಿ ಬರ್ರಿ.
ಏನ್ ದೋಸ್ತ್, ಹೋಗಿಲ್ಲ ಕೆಲ್ಸಕ್ಕೆ ಇವತ್ತ?
ಎಲ್ಲಿ ಹೋಗಿಲ್ಲಪ್ಪ ಇವತ್ತ.
ಯಾಕ?
ಕೆಲಸ ಇದ್ದಿಲ್ಲ ಇವತ್ತ, ಏನು ಎಲ್ಲ ಡೌನ್ ಕೆಲಸ.
ಹಾ. ಯಾರ ಬಾಯ್ ಮಾಡ್ತಾರಲ್ಲ? ಸಂಘವಾಗ ಯಾರು ಕೂಡ ಬಾಯ್ ಮಾಡ್ತಾರಲ್ಲ, ಯಾರು ಅವ್ರು?
ಹೆಂಗೆ ಕೊತ್ಕೊಂಡ್ ಹೊಂಟು ಮರೆ ಅವ್ರಿಗೆ.
ಯಾರು? ನಮ್ಮೂರ ಅಲ್ಲ, ನಮ್ಮೂರ ಅಲ್ಲವ.
ನೋಡೋಣ ನಡಿ ನೋಡ.
ನೋಡ್ ಬಾ ಯಾರು, ನೋಡೋಣ ಬಾ ಯಾರು. ಯಾರು ಓಡ್ ಅಂಟಲ್ಲ, ಯಾರು ಹಿಡಿ, ಏನ್ರ ಮಾಡ್ಯ ನೀನ್ ಹಿಡಿ. ಏ ನಿಂದ್ರಲ್ಲ, ಏ ನಿಂದ್ರ. ಯಾರ್ಯಾಕ ಯಾರ್ಯೋ ಹಿಂಗ್ಯಾಕ್ರಿ?
ಏ ಯವ್ವ, ಯಾರ ಯಾಕೆ ಇವ? ಈಕಿ ನೋಡಿಕಿ ರಚಿತಾ ರಾಮ್ ಅಂತ ಇವ, ಏನೋ ಲುಂಗಿ ಡ್ಯಾನ್ಸ್ ಅಂತ ರಜನಿಕಾಂತ್ ಅಂತ ಇವ. ಇವ್ನಿಗೆ ಹೆಣ್ಣು ಕೊಡ್ಬೇಕಂತ ನನ್ನ ಮಗಳಿಗೆ ಮಾಡ್ಕೊಳಕ್ ಬಂದಾನ ಯಪ್ಪ ಇವ.
ಇವ್ ಹೆಣ್ ನೋಡಕ್ ಹಿಂಗ್ ಬರುದು?
ಹ್ಮ್, ನೋಡ್ದಾರ ಅವ್ನ ಅವತಾರ.
ಏ ಶಾನಾದನ ಹುಚ್ಚದನ ಹಿಂಗ್ಯಾಕದನ ಇವ?
ಏ ಹುಚ್ಚ ಅದ ತಮ್ಮ.
ಹಿಂಗೆ ಕಾಣ್ತೀರಿ ನಮ್ಮ ಅಣ್ಣಗ್ ನೀವು? ಏ ಹೆಂಗ್ ಕಾಣ್ತಾರ ನಮ್ಮ ಅಣ್ಣ ನಿಮ್ ಕಣ್ಣಿಗೆ?
ಹೆಂಗಂತ ನಾವ್ ಹೆಂಗಂತ ಅವ ಹೆಂಗಂತ ನೋಡ್ರಿ ಇಲ್ಲಿ.
ಅವತಾರ ಬಾ ಚಂದ ಅದ ರೀ.
ಹೆಣ್ಣು ನೋಡಕ್ ಬರಾವ ಕಿಂಗ್ ಬರ್ತಾರ ನೋಡ್.
ಲುಂಗಿ ಗಿಂಗಿ ಹಿಂಗ.
ನಮ್ ತುಕ್ಕಳ ಹೆಂಗದ ನಮ್ ಓಣ್ಯಾಗ.
ಇವ್ ಮುದುಕಾಗ್ಯಾನ, ತಿಲ್ಯಾಕ ಕೂದ್ಲಿಲ್ಲ.
ನೀ ಏನ್ ಮಾಡಕತ್ತದ ಇದು?
ನಿಮ್ಮ ಏನಂತೀರಿ ನಿಮ್ಮ ನೀವು?
ಹೆಣ್ ನೋಡಕ್ ಬಂದಿ ಎಲ್ಲ ನೀ ಏನ್ ಎದಕ್ ಬಂದಿದಿ?
ಇವ್ ಮಾತನ್ನ ಸರಿಯಾಗಿ ಬರಲ್ಲ ನೀವನಿಗೆ.
ಈಗ ಮೊನ್ನೆ ಅವ ಕಾಕ ತಂಗಿ ಆ ಊರಾಗ ಒಂದ್ ಹುಡುಗದ, ನಿನ್ನ ಮಗಳಿಗೆ ಕೊಡ್ತೀಯ ಅನ್ನೋದು ಕೇಳ್ದ. ಕುಡ ಏನದ ಕಾಕ ಕೊಡ್ತೀನಿ ಅಂದಿನಿ. ಇವ್ರಿಗೆ ಹೇಳೇನತ್ತವ ಏನೋ ಹೋಗಿ ಈಕಿ ಕಿವ ನೋಡ್ಕಿಂತ ಅವತಾರ ತೊಗೊಂಡಿಕಿ ಹೆಣ್ಣು ಹೆಣ್ಣು ಬೇಕಂತ ಈಗ ಹಣ್ಣು ಕರ್ಕೊಂಡ್ ಬಂದಾಳ ಈಕಿ ಬಸಲಿಂಗವ.
ಯಾಕ ಹಾಕಾರಿ ಅವ ಕರ್ಕೊಂಬರ್ರಿ, ಯಾರ್ದು ಜೀವನ ಹಾಳು ಮಾಡಿರ ನಾವ.
ಹಾ, ಯಾರ್ದಾರ ಜೀವನ ಹಾಳು ಮಾಡವ ಬೇಗಿಸ್ತಾನ ಮಾಡ್ಕರೆ.
ಏನ್ ತಂಗಿ ನೀ ಬ್ಯಾರೆ ಅಂದಿ ನಾ ಹೆಣ್ಣಪ್ಪಿನ.
ಏ ಬೆಲೆ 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 ಬೆಲೆ.
ಮಾತ್ ಕೇಳ ಬಂದಿನಿ, ಇವ್ರು ನೋಡಿದ್ರೆ ಎಷ್ಟ್ ಕಾವ್ ಕಾವ್ ಮಾಡಕತ್ತಾರ ನಮಗ.
ಏನ್ರಿ ಮುದಕ
ಹಂಗ ಏನಾಗದ ಇದು ಲುಂಗಿ ಹಂಗೆ ತದಿ ಇಲ್ಲ ಪೇಲಕತ್ತದ ಇದು.
ಮುದಕಾಗ್ಯಾನಗ? ಇಲ್ಲಿ ಇಲ್ಲಿ ಬಗ್ಗಿ ಬಗ್ಗಿಲ್ಲ, ತಿಲಾಕ್ ಕೂದ್ಲಿಲ್ಲ, ಏನ್ ಮುದುಕಾಗ್ಯಾನ, ಏನು ಮಾತ್ ಸರಿಯಾಗಿ ಬರಂಗಿಲ್ಲ.
ಬಿಡ್ರಿ, ನಿಮ್ಮ ಹಂಗ್ಯಾಕ್ ಮಾಡ್ತಾರ ಸರ್ ಆ ಕಡೆ.
ಏನ್ ಸರಿ ಆ ಕಡೆ ಇನ್ನ ಇಂಥ ಬಂಗಾರ ತುಕುದಂತ ಮಗಳಿಗೆ ಕೊಡ್ಬೇಕಂತ ನೋಡವ್ವ.
ಎಷ್ಟ್ ಬಂಗಾರ ತುಕುಡಾವ ನಿನ್ನ ಮಗಳು.
ತಂಗಿ ಬಂಗಾರ ತುಗುದಿ ಬಂಗಾರ ತುಗುದಿ ಬಂಗಾರದ ಬಂಗಾರ ತುಗುದಿ ಮೈ ಪೂರ್ತಿ ಬಂಗಾರ ಇರ್ಬೇಕಾದ ತಂಗಿ.
ಮತ್ ನೋಡ್ ಮತ್ ನೀ.
ಇವ್ ಯಾರು ಈ ಹುಡುಗಿ ಅನ್ನನ್ರಿ ಅವ?
ಈಗ ಈಕಿ ನಾಣ್ಯವ, ಈಕೆ ತಂಗಿ ಅತ್ತ.
ಹಂಗೆ ತಿನ್ಲಿಕತ್ತೀರಿ ನಿಮ್ಮ ಹೋರ ಕಡೆ.
ನೀ ಯಾವ್ದಿದಿ?
ತಿಳ್ಲಿಕತ್ತಾರ ಹಿಂಗ ಮಾಡಿ ಎಸ್ ಮಂದಿ ಮಳ ಮಾಡಿರಿ ನಾ ಹುಚ್ಚಕ್ ತಂದ್ಕ್ಯಾರ ನಾನು ಬಂಗಾರದ ಮಗಳಿಗೆ ಗಂಟ ಹಾಕ್ಯಾರ.
ಎಷ್ಟ್ ಮಂದಿ ಈಗ ನಿಮ್ಮ ಮಳ್ ಮಾಡಿದ್ರ ನಾವ್ ನಿಮ್ ಮಗಳಿಗೆ ಒಬ್ಬಾಕಿಗೆ ನೋಡಕ್ ಬಂದಿದ್ದೆ ನಾವ್.
ಚಂದ ಬಂದಿ ನೋಡ ನೋಡ್ಲಕ್ಕ.
ಎಷ್ಟ್ ಹೇಳಕತ್ತಿರ್ಲ ನಮಗ್ ನೀವು.
ಆ ಇವ್ನಿಗೆ ಹೆಣ್ಣು ಕೊಡ್ತಾರ ಯಾರ? ಇವ್ನು ಮುಸುಡಿ ನೋಡ, ಮುಸುಡಿ ಒಂದು.
ಹಂಗೆ ಹೊಡಿತೀರಿ ನಿಮ್ಮ.
ನಾ ಮತ್ತಿಗೆ ನಾ ತಲ್ಯಾಕ ಹೋಗ್ಲಿಲ್ಲ ದೋತ್ರ ಉಟ್ಕೊಂಬರ್ತಾವ ಹೆಣ್ಣು ಹೋಗ ಬರೋ ವಿಷಯ ಹಿಂಗೆ
ಏನ
ಅಯ್ಯಪ್ಪ, ನೀ ಬಂದೆ ಹೋಗ ನೀನ, ನೀ ಏನ್ ಹೇಳಕ್ ಬಂದಿದಿ?
ಇರ್ತದ. ನಾವ್ ಇದು ಊರನವ್ರ ಇದ್ದೇನೆ ಹಂಗೆ ನಮ್ಗೆ ಯಾವಾಗ್
ಏನ್ರಿ ನಮ್ಮೂರಿಗೆ ಬಂದ್ ನಮ್ಗ ಆವಾಜ್ ಮಾಡ್ತಿರ್ಲ ಯಾಕ?
ನೀ ಯಾರ ಊರಿಗೆ ಹೆಣ್ಣು ನೋಡಕ್ ಬಂದಿದ್ದಿ, ಯಾರ ಊರಿಗೆ ವಾಸ ಮಾಡಕ್ ಬಂದಿದ್ರಿ?
ಮಾಡ್ತೀರಿ?
ನಾ ಕಟ್ಟಿ ನೀರ್ ಐತೆ ಗಿಡಕ್ಕ ಆಟ ಹಚ್ಚಿದ ನಮ್ಮ ಊರಿಗೆ ಬಂದ್ ನಮಗ್ ನಿಗ್ರಾಡಕತ್ತಿ, ನಮಗ್ ತಿವಿಲಿಕತ್ತಿದಿ.
ಇಲ್ಲ, ಹೆಣ್ ನೋಡಕ್ ಬಂದಾರ ಹಿಂಗ್ ಮಾಡ್ತೀರಿ ನೀವು?
ಯಾರಿಗೆ ಹೆಣ್ಣು ನೋಡಕ್ ಬಂದಿನಿ ಇಂತ ಹುಚ್ಚುಗ್ ತಂದ್ ಕೆರ ನನ್ನ ಮಗಳಿಗೇನು
ನಮ್ಮ ಅಣ್ಣ ಹುಚ್ಚನ ನಿಮ್ ಕಣ್ಣಿಗೆ ಹೆಂಗ್ ಕಾಣ್ತದ ಜರ ನೋಡ್ಕೊ.
ಏನ್
ಯಪ್ಪ
ಹಾ ಯಾಕ ಬಿಡ್ತಾರ?
ನೀ ನೋಡ್ ಮತ್ತ ಕೊಟ್ಟಂದ್ರ ನೀನು ಕೊಟ್ಟಂದ್ರ
ಏಯ್
ಅವ್ವ ಎಂತ ಓದದೆ ಅವ್ವ ನನಗ.
ಇವ್ರಿಗೆ ಬಿಡಬಾರ್ದು ತಮ್ಮ. ಇವ್ರು ಈ ನಮ್ಮನ್ನ ತೋತೆ ಮಾಡಕ್ ಬಂದಾರ ನಮಗೆ ಎಲ್ಲರಿಗೆ.
ಏ ಓಡಿಸ್ರಿ, ಊರ್ ಬಿಟ್ಟು ಓಡಿಸ್ರಿ ಅವ್ರಿಗೆ.
ಹಾ, ಆ ಪೋರಿ ನೀರ್ ಕೊಟ್ಟದ ಈಕಿ ಯಾರಿಗೆ ಕೊಟ್ಟ? ಈಕಿ ಅಂತ ನೋಡಿರು ನೀರ್ ಕೊಟ್ಟು ಮನ್ಯಾಗ ಕರ್ಲಿಕತ್ತಾಳ ಅಂತ ಹುಚ್ಚು.
ಆಕಿ ಹೆಂಗ್ ಗೊತ್ತ ಪಾಪ ಕೊಟ್ಟಾಳಕಿ.
ಸಣ್ಣಕ ಹೇಳಿರ್ಬೇಕು ಬರ್ತಾರ ತಳಿಕೆ ಕೊಟ್ಟಾಳಕಿ ನೀರ.
ಗಿಲಾಸ್ ಎಲ್ಲ ಕಟ್ಟಬೇಕಿಲ್ಲ ತಲೆ ಮ್ಯಾಗ.
ಈ ನೀವ ನಿಮ್ಮ ಅಣ್ಣ ಕರ್ಕೊಂಡ್ ಬಂದಿರಲ್ಲ, ನೀವ ಇಂತ ಹುಚ್ಚು ಮಾಡ್ಕೊಂತೀರನ?
ಏನ್ ಹುಚ್ಚಗ್ ಮಾಡ್ಕೊಂಡ್ರ ಮಾಡ್ಕೊತೀರ, ನಮ್ಮ ಅಣ್ಣ ಏನ್ ಹುಚ್ಚರ್ ಗೊತ್ತಿಲ್ಲ ಕಾಣ್ತಾನ ನಿನಗ.
ಹಾ,
ಏ ಇವ ಬಾ ಚಂದ ಅದನ ಹೋಗ್ಯಾವ ನಿಮ್ಮ ಅಣ್ಣ ಶಾನೆ ಅದನ ಹೋಗು.
ಓದಿದ ತಂಗಿ ಅವ್ವ ತಮ್ಮ.
ಏಯ್
ಏ, ಏನ್ರಿ ನಮ್ಮೂರಿಗೆ ಬಂದ್ ನಮ್ಮೂರ ಜಗಳ ತೆಗಿರ್ಲಿ ಅವ್ರು.
ತಂಗಿ ಬ್ಯಾಡ ತಂಗಿ, ತಂಗಿ ಬ್ಯಾಡ ಮನೆ ಹೋಗಮ್.
ಏ, ನಡಿ ಆ ಕಡೆ ತೋದ ನಿಮ್ಮ ಅಕ್ಕಗ ತಂಗಿ.
ಏ ಓಡಿಸಿ, ಊರ್ ಬಿಟ್ಟು ಓಡಿಸ್ರಿ ಇವಾಗ.
ತಂಗಿ ಹೋಗಮ್ ತಂಗಿ.
ಏ ತುಂಬ ಬಡಗಿ ತುಂಬ ಓಡಿಸ್ರಿ ಅವ್ರಿಗೆ.
ನಿನಗ ಬಡಗಿ ತಂಬರ್ಲೇನೋ? ಯಾಕ ಯಾಕ ಮಾಡತ್ತೀರಿ ನೀವ್? ನೋಡ್ ಮತ್ ನಿಮ್ದು.
ಬಾ ತಂಗಿ ಬ್ಯಾಡ.
ಇದು ಹೆಣ್ಣು ನೋಡಕ್ ಬಂದ್ಕ ನಮ್ಮ ಊರಾಗ ದಾದಾಗಿರಿ ಮಾಡಕತ್ತಾಳ.
ಏ ನಮ್ ತಂಗಿಗಾದ ಕೈ ಮೂತಿದ.
ಯಾಕೆ ಅದ್ರ ಸಂಬಂಧ ಮಾಡ್ತಿ?
ಏ ಏ
ಯಾಕ್ ಬಿದ್ದು ನಮ್ ತಂಗಿದು?
ಕಟ್ರಿ ಅವ್ರಿಗೆ, ಇಬ್ರು ಹುಚ್ಚದ. ಏ ಇವ್ರಿಬ್ರು ಹುಚ್ಚರ್ದಂಗ ಕಾಣ್ತಾರೆ, ಹೇಳ್ರಿ ಅವ್ರಿಗೆ.
ದಾದಾಗಿರಿ ಬಾಳ್ ಮಾಡಕತ್ತಾಳ.
ಹೇಳ್ರಿ.
ನಿನಗೆ.
ಏನ್ ಬಿಡ್ರಿ, ಹೇಳ್ರಿ ಕಟ್ರಿ.
ಈಕಿದನ್ನು ಕಟ್ರಿ. ಹುಚ್ಚ ಅಣ್ಣಗ ಲಗ್ನ ಮಾಡಕಲ್ಲ ಬೋಳಿ.
ಇವ್ರಿಬ್ರು ಅಣ್ಣ ತಂಗಿ ಹುಚ್ಚರಿದಂಗ ಕಾಣ್ತಾರೆ ಅವ್ರು.
ಈಕಿನೂ ಹುಚ್ಚಾಳ, ಈಕಿದನ್ನು ಕಟ್ರಿ.
ಹಾ, ಮೆಂಟಲ್ ಅದ್ರಿ ಅವ್ರು.
ಹಾ ತಡಿ, ನೀ ನಿಮ್ಮ ಅಣ್ಣಗ ಹುಚ್ಚ ಅಣ್ಣಗ ಹೆಣ್ಣು ನೋಡ್ಲಿಕ್ ಬಂದಿದಿ, ಸ್ವಲ್ಪ ಸಗ್ಗಿ ಬಗ್ಗಿ ಇದ್ದಿ, ಒಬ್ರು ಊರಿಗೆ ಬಂದು ಟಂಕಿಗೆ ಸರಸ್ವತ ಜಗಳಕ್ ನಿಂದಿರ್ಲಕತ್ತಿದ್ದಿ. ನಿನಗ ಅದ ಏನಾರ ಬುದ್ಧಿ? ಆ ಬೇಗಸ್ತಾನ ಮಾಡೋರ್ನು ಹಂಗೆ ಮಾಡ್ತಾರ ಕೆಲವ್ರು. ಎಂತದ ಕೆರ್ಲಕ ಸುಮ್ ಹೆಣ್ಣದನೋ ತೋರಿಸ್ಬಿಡೋದು, ಲಗ್ನ ಮಾಡೋದು, ಅವ್ರಿಗೆ ಕೊಳಪದಾಗ ಹಾಕೋದು. ಅವ್ರ ಮಾತು ಕೇಳ್ಕ ನಾ ಹೂ ಅಂದಿನಿ, ನೀ ಇದ್ರಲ್ಲಿ ಆ ಹುಚ್ಚ ಹುಚ್ಚ ಅಣ್ಣಗ ತೊಂದ್ಕೆ ಇಲ್ಲಿಗೆ ನೀವು ಓಡ್ ಬಂದಿದ್ದಿ. ನಮ್ಮ ಊರ ಬಂದ್ ನಮಗೆ ಜಗಳಕ್ಕೆ ಬೀಳ್ಕತ್ತಿದಿ.
ನಮ್ಮ ಊರಿಗೆ ಬಂದ್ ನಮಗೆ ಜಗಳಕ್ ಬೀಳ್ತಾರ ಮತ್ತ ಹಿಂಗ್ ಕಟ್ತೀರೇನು?
ಕಟ್ತೀರ ಅಂದ್ರ ಅವ ಹೆಂಗ್ ಮಾಡ್ಲಕತ್ತಾನ, ನೀ ಹೆಂಗ್ ಮಾಡ್ಲಕತ್ತಿದ್ದೆ? ನಮ್ಮ ಪೋರಿಗೆ ಹೊಡ್ಲಿಕ್ಕೆ ಬರ್ತಿ, ಈಗ ಇಟ್ಟು ಹೊಡ್ಲಿಕತ್ತಿದಿ.
ಹೊಡ್ತಾಳ ಮತ್ತ ನೀವ್ ಹೆಂಗ್ ಹೊಡಿತೀರಲ್ಲ?
ಹೇಳ್ರಿ, ಹಾಕ್ರಿ ಅವ್ನಿಗೆ, ಕಟ್ರಿ. ಹಿಂಗ ಏನ್ ಮಾತು ಹೇಳ್ತೀರಿ ಬಿಡ್ರಿ.
ಹೇಳ್ರಿ, ನಿಮ್ಮ ಹಂಗೆ ಕಟ್ತೀರಿ? ಎಲ್ಲಿ ಹಗ್ಗ ಕಟ್ತೀರಿ ನಿಮ್ಮನ್ನ?
ಮತ್ತೆ ನೀವು ಇಬ್ಬರಿಗೆ ಕಟ್ತಾರ ಇಬ್ರು, ನೀನು ಹುಚ್ಚ ಇದ್ದಂಗೆ.
ನನ್ಗ್ಯಾಕ್ರಿ, ನನ್ಗ ಕಟ್ತೀರಿ ನೀವು?
ನೋಡ್ ಮತ್ತ ನೋಡ್ದೆ ಮತ್ತೆ.
ಏ ಹೇಳ್ರಿ, ಏನ್ ನಮ್ಮೂರಿಗೆ ಬಂದ್ ನಮ್ಗೆ?
ಏ, ಸುಮ್ ನಿಂದ್ರ ಮತ್ತೆ ಹಂಗ ಕಟ್ಟಗತ್ತನ ಸುಮ್ ನಿಂದಿರ್ಬೇಕೇನ್ರಿ?
ನೀ ಹುಚ್ಚಗ್ ನೀ ಹುಚ್ಚಗ್ ಮತ್ತ ಏನ ನಾಮ ಅವ ಏನನ?
ಏನ್ ಹುಚ್ಚಕ್? ಹುಚ್ಚನ ಏನ್ರವ?
ಏ ಬಿಡ್ರಿ, ಏ ಸರಿ, ಇವ್ ಹಿಂಗಾದ್ರ ಕೆಲ್ಸ ಸರಿ ಹಿಡ್ರಿ, ಕಟ್ರಿ ಕಟ್ರಿ ಅವ್ನಿಗೆ.
ಅವ ಸುಮ್ ಕುಂದ್ರು, ಸುಮ್ ಕುಂದ್ರು, ಬಿಡ್ಬೇಕಾದ್ರ ಸುಮ್ ಕುಂದ್ರು, ನೀ ದಾದಾಗಿರಿ ಮಾಡ್ಬೇಡ.
ನೀವ ಕಟ್ಟಕತ್ತೀರಿ, ಎದ್ರ ಸಲಿಂದ ಕಟ್ತೀರಿ ನೀವು?
ಇವನು ಲುಂಗೇನು, ಇವನ ಅವತಾರ ಏನು, ಇವನಿಗೆ ಹೆಣ್ಣು ಕೊಡಬೇಕಂತ ನಾವು ನೀ ಬಂದಿದಿ.
ನೀವ್ ಹೆಣ್ ಕೊಡ್ಲಿ ಅಂದ್ರ ಬಿಡ್ರಿ, ಯಾಕ ಗಿಡ ಕಟ್ಟ ಹೊಡಿತೀರಿ ನನಗೆ?
ಮತ್ತೆ ನೀ ಯಾಕೆ ಮಾತಾಡ್ಲಕತ್ತಿದಿ? ನಮ್ಮ ಅಣ್ಣ ಹುಚ್ಚಾನ ಬಂದಿದನ, ಹೋಲ್ ಬಿಡ್ರಿ ಅಕ್ಕ, ನಾವು ಆಯ್ತು ಕೊಡ್ಲಿಲ್ಲ ಅಂದ್ರೆ ಬಿಡ್ರಿ ಅಂತ ಹೋಗಲಾಗಿದೆ. ನಮ್ಮ ಊರಾಗ ಬಂದು ನಮಗೆ ಟೊಕ್ಕಿಗೆ ಸರಸ್ವತಿ ಅಂದ್ರ ನಿಂದ ಏಟು ಸೊಕ್ಕ. ಆ ಹಿಂಗೆ ಮಾಡಿ ಏಸ್ ಮನಿ ಈಗೇ ಹಿಂಗ್ ಮಾಡ್ಲಕತ್ತಿದಿ, ನಾಳೆಗೆ ಅಚಾನಕ ಹುಚ್ಚುಗೆ ಎಲ್ಲಾರ ಹೆಣ್ಣು ಸಿಕ್ತಂದ್ರ ನೀ ಆ ಹೆಣ್ಮಗಳಿಗೆ ನಿಡಂಗ್ ಕಾಣಲ್ಲ ನಿನ್ ನಾದಿನಿ ಆಗಿ. ಆ ನಾದಿಂದಾರ ಹೆಂಗಿರ್ಬೇಕು ಮನ್ಯಾಗ, ಹಿಂಗೆ ಇರ್ತಾರ ನಿನ್ನಂಗ. ಈಗೇ ಆ ಪೋರಿಗೆ ಹೊಡ್ಲಿಕ್ಕೆ ಹತ್ರಕತ್ತಿದ್ ನಾವು ಕೊಡಲ್ಲ ಅಂದ್ರೆ ನಾಳೆ ಕೊಟ್ಟಾಗ ಏಟ್ ಮಾಡಕ್ಕಿದೆ ನಡಿ ಕೆಸಬಾಯಿ, ನನಗೆ ಹೆಣ್ಣು
ಏ ನಡ್ರಿ, ಲುಂಗಿ ಕಳ್ಕೊಂಡ್ ಕಳ್ಸಿರಿ ಒಂದ್. ಇವ್ ಹುಚ್ಚರದ ಬಿಡ್ರಿ ಅವ್ರು, ಹೋಲಿ.
ತೋದದ ಅಕ್ಕ ಎತ್ತ.
ಏ ತೆಗ್ ತೆಗ್ ತೆಗ್, ಹೇ.
ರೊಕ್ಕ ನಿನ್ ರೊಕ್ಕ ಒಯ್.
ತ, ತ, ನಡಿ.
ಪರ್ಸ್ ತಗದ್ ತೋರ್ಸತ್ತ ರೊಕ್ಕ.
ತಂಗಿ.
ಎದಕ್ ಬೇಕಪ್ಪ ನಿನ್ ರೊಕ್ಕ? ನಿನ್ ರೊಕ್ಕಕ್ಕೆ ನಿನ್ ಬೆಂಕಿ ಹಚ್ಕೊ.
ಲುಂಗಿ ಕಳ್ಸಿ ಅವ್ನ್, ಕಳ್ಸಿ ಅವ್ನ್, ಲುಂಗಿ ಕಳ್ಸಿ ಅವ್ನ್, ನಡಿ.
ಕಳ್ಸ್ರಿ ಲುಂಗಿ.
ಹಾ, ಹೋರಿ.
ಮತ್ತ ನಡಿ ವಾಲ.
ಏ, ನನಗೆ ಕೈ ಮಾಡ್ತಾವ.
ಮತ್ತೆ ಕೈ ಮಾಡ್ತಾವ ಹುಡ್ಗ.
ಏ ಯಾಕ ಬಾಳ ಸರಿ ಅವ್ರು?
ಏ, ನಿಕ್ಕಿಗೆ ಕಟ್ಟ ಮಿತ್ರ ಹುಚ್ಚಾಳತ್ತೇನ ಅವ್ನ ಕೈಲಿ.
ಆಗಲ್ದವ್ರ ಮನ್ಯಾಗ ಹೋಗಂಗ್ ಮಾಡಕತ್ತಾಳ.
ಏಯ್, ನಾ ಮೊದಲ ನಾಟಕ ಮಾತು ಕಲಿ, ನಾ ಮಾತು ಬರ್ಲಾ, ನಾಟಕ ಬಟ್ಟೆ ಹೊಡೋದ್ ಕಲಿ ಚಾಂದರು.
ನಾನ್ ನಾಚಿಕೆ ವಂಕ ತಿಂಕ.
ಹೆಣ್ಣು ಬೇಕಂತ ಹೆಣ್ಣು ನನಗೆ ಹೆಣ್ಣು ಕೊಡ್ತಾರ, ಹೆಣ್ಣು ಕಸಬ ಯಾರು ಕೊಡ್ತಾರೆ ಅಂತ ಹೊಸಗ
ಕಳೀರಿ ಅವ್ನ್ ಲುಂಗಿ.
Lungi dance, lungi dance, lungi dance.
ಹಾಟೆ.
ಎಣ್ಣೆ ಕುದಿದಿದ್ದು ನಿಂಗೆ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್.
ನಡಿಯೋ ನಿನ್ನ ನಡಿ ಬಾ, ನನ್ ಸಲಿಂದ ಉಳ್ದ್ ಬಂದಿನಿ. ನಿನ್ ಹೇಳಿನ ನಿನಗ ಅವಾಗೆ ಅಲ್ಲಿ ಮಾಡ್ಬೇಡ, ಹಂಗ ಹುಚ್ಚರಂಗ್ ಚಂದ ಇರೋ ತಂದಿಕ್ರೆ ನಿನ್ನ ಅವ್ರ ಮೊದಲೇ ಬೇರೆ ಖರ ನಾ ಇದ್ದಿನ ತಂದ್ ಉಳ್ದಿನಿ ನಾನ್. ನಿನ್ ಕಾಲ ನನ್ಗ ಬೈಲಿಗ್ತಾರ ಅವ್ರು.
ಅವ್ ಕುದಿಗ್ ಬಂದ ಮತ್ತೊಂದ್ ಉದಿಗ್ ಹೋಗ್ ನದಿ.
ನಡಿ ನಿನ್ನ ನಡಿ, ಇದೀಟ ಮಾಡಾರ ಸಾಕಾಗ್ಯದ, ಮತ್ತನ್ ಊರಿಗೆ ಹೋತಂತ ನಡಿ.
ಇಲ್ಲ, ಇದು ಮತ್ತೊಂದ್ ಉದಿಗ್ ಹೋಗ್ ನದಿ.
ಹಾ, ಬಾ ಇದು ಶಾಣೆ ನಡಿ ಮತ್ತ. ಮತ್ತನ್ ಊರಿಗೆ ಹೋತಾನ.